ಗಾಂಧಿಯ ಅಂತ್ಯವಾಯಿತು ಆ ನಾಥೂರಾಮ್ ಗೋಡ್ಸೆಯಿಂದ. ಆದರೆ ಆದರೆ ಈಗಿನ ಕಾಲದ ಇತಿಹಾಸ ತಿರುಗಿ ನೋಡಿದರೆ ಕಾಣ ಸಿಗುವುದು ಈ ರಾಜವರ್ಧನನ ಕರಾಳ ಚರಿತ್ರೆ. ಜೀವನದಲ್ಲೊಂದು ಕೊಂಡಿದ್ದಲ್ಲ, ಸಾಧಿಸಿಕೊಂಡು ಸಾಧಕನಾದ ಈ ರಾಜವರ್ಧನ ತನ್ನ ಸಾಧನೆಯ ಹಾದಿಗೆ ಅಡ್ಡ ಬಂದವರನ್ನು ತುಂಡು ತುಂಡಾಗಿ ಕತ್ತರಿಸಿ ತನ್ನ ಚರಿತ್ರೆಯನ್ನೇ ಸೃಷ್ಟಿಸಿದ್ದಾನೆ. ನನ್ನ ರಿಯಲ್ ಎಸ್ಟೇಟ್ ದಂಧೆಗೆ ಅಡ್ಡ ಬಂದ ಆ ಬಾಂಬ್ ನಾಗನನ್ನು ಅವನ ಬಾಂಬ್ ಅವನ ಸೊಂಟಕ್ಕೆ ಕಟ್ಟಿ ಉಡಾಯಿಸಿದ್ದಾಯ್ತು. ನನ್ನ ಕೋಟ ನೋಟಿನ ದಂಧೆಗೆ ಅಡ್ಡ ಬಂದ ಆ ಕಾಕಿ ಪಡೆಯನ್ನು ಸುಟ್ಟು ಭಸ್ಮ ಮಾಡಿದ್ದಾಯ್ತು. ಇನ್ನು ನಾನು ಕಣ್ಣಿಟ್ಟ ಕಾಲೇಜ್ ಕನ್ಯರು ನನ್ನ ಹೂ ಮಂಚಕ್ಕೆ ಬರಲಿಲ್ಲವೆಂದು ಅವರನ್ನೆಲ್ಲ ವಿದೇಶಕ್ಕೆ ಪಾರ್ಸಲ್ ಮಾಡಿದ್ದಾಯ್ತು. ಇನ್ನು ನನ್ನ ಅಂಗಿನಲ್ಲಿ ಗೆದ್ದು ಮಂಕು ಬಡಿದ ಹುಚ್ಚು ನಾಯಿಯಂತ ಗತ್ತಿಗೆ ಮೇಲೆ ಕುಳಿತಿರುವ ಆ ಗೃಹ ಮಂತ್ರಿಗೆ ಮರಣದ ಮುಹೂರ್ತವಿಟ್ಟು ಆ ಸ್ಥಾನಕ್ಕೆ ಬೈ ಎಲೆಕ್ಷನ್ ಮಾಡಿಸಿ ನಾನು ಟೈಮ್ ಪಾಸ್ ಎಂದಿಟ್ಟುಕೊಂಡಿರುವ ಸೂಳೆ ಸರೋಜಳನ್ನು ಗೆಲ್ಲಿಸಿ ಈಗಿನ ರಾಜಕೀಯ ಧುರೀಣರಿಗೆ ಈಗಿನ ರಾಜಕೀಯ ಧುರೀಣರಿಗೆ ನನ್ನ ಕೆಪಾಸಿಟಿ ಏನೆಂದು ತೋರಿಸಲೇಬೇಕು. ಅದಕ್ಕೆಂದೇ ಅದಕ್ಕೆಂದು ಕೋರ್ಟಿನ ಮೆಟ್ಟಿಲುವರೆಗೆ ತಂದು ನಿಲ್ಲಿಸಿದರು. ಬಗ್ಗದ ನ್ಯಾಯದ ಹೋರಾಟ ನಡೆಸುತ್ತಿರುವ ಸತ್ಯ ದೇವನ ಮನೆಯಲ್ಲಿ ಧರ್ಮದ ಹೊಗೆ ಎಬ್ಬಿಸಿ ಕೋರ್ಟಿನಲ್ಲಿ ಮಕಾಡೆ ಮಲಗಿಸುವ ಸ್ಕೆಚ್ ಹಾಕಲೇಬೇಕು. ಅಂದಾಗ ಅಂದಾಗ ಈ ರಾಜವರ್ಧನನ ಸಾಧನೆ ಶಿಖರದ ಮೇಲೆ ಅದು ಬಾವುಟವಾಗಿ ಪಟಿಪಟಿಸುತ್ತದೆ. ಲೇ, ಎದುರಿಸಿದರೆ ಎದುರುವ ಜಯಮಾನ ಇವನದಲ್ಲ ಎಂದು ಆ ಸತ್ಯದೇವ ಮತ್ತವನ ತಮ್ಮ ಪರಶುರಾಮ ಜೋಡು ಗುಂಡಿಗೆ ಪಡೆದ ನೂರಾರು ಬಲ ಪಡೆದ ವೀರವಲ್ಲ ಇವನೆಂದು ಸಾಬೀತು ಮಾಡಿ ತೋರಿಸಲೇಬೇಕ. ಅಂದಾಗ ಅಂದಾಗ ನನ್ನ ಹತ್ತಕ್ಕೆ ಶಾಂತಿ.
ರೀ ದಣ್ಯರ, ನೀವ್ ಹೇಳ್ದಂಗ ಈ ಮಗ ಕರ್ಕೊಂಬಂದಿ ನೋಡ್ರಿ. ನೋಡಕ್ ಇಲಿ ಬುಡಕಿದ್ದಂಗಿದ್ರು ಒಳ್ಳೆ ಚಿರತಿ ಮರಿ ರೀ ದನಿ ಮಗ. ಸರಿಯಾಗಿ ವಿಚಾರ ಮಾಡ್ಕೊಳ್ರಿ ದನಿ, ಈ ಮಗಂದೇನು ಅನ್ನೋದ.
ರಾಜವರ್ಧನ, ಏಕೋ ನನ್ನನ್ನು ಇಲ್ಲಿಯವರೆಗೂ ಎಳೆದು ತರಿಸಿರುವೆ?
ಏಕಂತ ಗೊತ್ತಿಲ್ಲವೇ ಪರಶುರಾಮ? ಎಲ್ಲ ಗೊತ್ತಿದ್ದರು ಮತ್ತೇಕ ನಾಟಕ ಮಾಡುತ್ತಿರುವೆ?
ನಿನಗೆ ಎಲ್ಲ ಗೊತ್ತಿದ್ದು ಮತ್ತೇಕೆ ನನ್ನನ್ನು ಇಲ್ಲಿಯವರೆಗೂ ಕರೆಸಿಕೊಂಡೆ? ಅದು ಅದು ನಮ್ಮ ಅಣ್ಣ ಇಲ್ಲದ ಸಮಯ ನೋಡಿಕೊಂಡು ಇಂಥ ಕೆಲಸ ಮಾಡಿದೆಯಲ್ಲ.